ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ಈ ನವದುರ್ಗೆಯರ ಪೂಜೆಯ ದಿನ ತಾಯಿ ಕಡೆಯಿಂದ, ಅಂದರೆ ಬ್ರಹ್ಮಚಾರಿಣಿ ದೇವಿ ಕಡೆಯಿಂದ ನಿಮಗೆ ಯಾವ ರೀತಿಯ ಗೈಡೆನ್ಸ್ ಇದೆ ಅಂತ ನೋಡೋಣ. ಆ ತಾಯಿನ ನೆನಪು ಮಾಡ್ಕೊಳ್ಳಿ. ಆ ತಾಯಿಯಿಂದ ನಿಮಗೆ ಏನು ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ಯಾವ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ, ಯಾವ ರೀತಿಯ ಮಾರ್ಗದರ್ಶನ ಸಿಗ್ತಾ ಇದೆ, ನಿಮ್ಮ ಜೀವನಕ್ಕೆ ಯಾವ ರೀತಿಯ ಬದಲಾವಣೆಗಳು ಈ ತಾಯಿಯಿಂದ ಯಾವ ಒಂದು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ. ತುಂಬ ದಿನಗಳಿಂದ ಕನಸುಗಳನ್ನು ಇಟ್ಕೊಂಡಿದ್ದೀರಾ, ಒಂದು ವಿಚಾರವಾಗಿ ತುಂಬ ದೊಡ್ಡ ಮಟ್ಟಿಗೆ ಬೆಳವಣಿಗೆನ ಮಾಡಬೇಕು, ದೊಡ್ಡ ಮಟ್ಟಿಗೆ ಅದನ್ನು ಬೆಳೆಸಬೇಕು ಅಂತ ಅಂದ್ಕೊಂಡಿರೋರಿಗೆ ಒಂದು ಒಳ್ಳೆ ರೀತಿಯ ಪ್ರತಿಫಲಗಳು ಸಿಗ್ತಾ ಇರುವಂಥದ್ದು. ಇಲ್ಲಿ ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನೀವು, ಮತ್ತು ಯಾವುದೋ ಗೇಮ್ ವಿಚಾರವಾಗಿ, ಆಟದ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಅದರಲ್ಲಿ ವಿನ್ ಆಗ್ತೀನ ಅನ್ನೋದು ನಿಮಗೆ ಇರ್ಬೋದು, ಅದು ಕೂಡ ಆಗುತ್ತೆ ಅಂತ ಬಂದಿರುವಂಥದ್ದು. ಕೆಲವರಿಗೆ ಇಲ್ಲಿ ಏನೋ ಒಂದು ಕಪ್ ತಗೊಳ್ಳುವಂಥದ್ದಾಗಿರ್ಬೋದು, ಸಂಗೀತ ಮಾಧ್ಯಮದಲ್ಲಾಗಿರ್ಬೋದು, ಒಂದು ರೀತಿ ಬೆಳವಣಿಗೆಗಳು ನಿಮಗೆ ಕಾಣುತ್ತೆ ಅಂತ ಕೂಡ ಬಂದಿರುವಂಥದ್ದು. ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಜ್ಞಾನದ ರೀತಿಯಲ್ಲಿ ಏನೋ ಒಂದನ್ನು ಕಲಿಯುವಂಥ ಸೂಚನೆಗಳು ನಿಮಗೆ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ದೊಡ್ಡ ಮಟ್ಟಿಗೆ ಒಂದು ಆ ನಿಮ್ಮ ವಿದ್ಯೆ ಒಂದು ದೊಡ್ಡ ಮಟ್ಟಿಗೆ, ಅಂದರೆ ನಿಮ್ಮ ಲೈಫ್ ಲಾಂಗ್ ಅಲ್ಲ, ನಿಮ್ಮ ವಂಶ ಪಾರಂಪರೆಯಾಗಿ ನೀವು ಆ ವಿದ್ಯೆಯನ್ನು ಕಲಿಯೋದು ನಿಮ್ಮ ವಂಶ ಪಾರಂಪರೆಯಿಂದ ಕಂಟಿನ್ಯೂ ಆಗುತ್ತೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ಆಸೆ ಆಗಿರ್ಬೋದು, ನಿಮ್ಮ ಕನಸುಗಳನ್ನು ಕಟ್ಟಿ ಇಟ್ಕೊಂಡಿರುವಂಥದ್ದೆಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಓಪನ್ ಆಗೋದ್ರಲ್ಲಿದೆ. ನಿಮ್ಮ ಆಸೆಗಳೆಲ್ಲವೂ ಕೂಡ ಒಂದೊಂದಾಗಿಯೇ ನೆರವೇರುತ್ತೆ, ನೆರವೇರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಒಂದು ಒಂದು ಲೋಪದೋಷಗಳು ಇರಬಾರ್ದು ಅಂತಲೂ ಕೂಡ ಇಲ್ಲಿ ಸಂದೇ ಸಂದೇಶ ಸಿಗ್ತಾ ಇರುವಂಥದ್ದು. ಇಲ್ಲಿ ಬೇರೆಯವರ ಮಾತುಗಳಿಗೆ ನೀವು ಕಿವಿ ಕೊಡಬೇಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮಗೆ ಏನು ಅನಿಸುತ್ತೆ ಅದನ್ನು ನೀವು ಮಾಡಿ, ನಂಬಿಕೆ ಇಟ್ಟು ಮಾಡಿದ್ದಲ್ಲಿ ಎಲ್ಲವೂ ಸಾಧ್ಯ ಅಂತ ಕೂಡ ಬಂದಿರುವಂಥದ್ದು. ನೀವು ಇಷ್ಟಪಟ್ಟಿರುವಂಥ ವ್ಯಕ್ತಿಗಳು ನಿಮ್ಮ ಜೀವನಕ್ಕೆ ಬರ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಆ ದೇವಿಯ ಅನುಗ್ರಹದಿಂದ ಕೆಲವರು ಪ್ರಾರ್ಥನೆಯನ್ನು ಮಾಡಿ ಇಟ್ಟಿದ್ದೀರಾ ಮದುವೆ ವಿಚಾರವಾಗಿ ಮತ್ತು ಪ್ರೀತಿಯ ವಿಚಾರವಾಗಿ ಅಂತ ಕೂಡ ಬಂದಿದೆ. ಜ್ಞಾನದ ವಿಚಾರವಾಗಿಯೂ ಕೂಡ ಇಲ್ಲಿ ಬಂದಿರೋದ್ರಿಂದ ನಿಮಗೆ ಅಂದ್ಕೊಂಡಿರುವಂಥ ಜ್ಞಾನಗಳು ಏನಿದೆ ಆ ಜ್ಞಾನದ ಬಗ್ಗೆ ನಿಮಗೆ ಸರಿಯಾಗಿ ಗೊತ್ತಿಲ್ಲ. ನಿಮಗೆ ಇರುವಂಥ ಜ್ಞಾನದ ಬಗ್ಗೆ ನಿಮಗೆ ಸರಿಯಾಗಿ ಗೊತ್ತಿಲ್ಲ. ಆ ಜ್ಞಾನನ ತಿಳ್ಕೊಳ್ಳೋ ಪ್ರಯತ್ನನ ಮಾಡಬೇಡಿ. ನಿಮಗೆ ಸಿಗಬೇಕಾಗಿರುವಂಥ ಜ್ಞಾನ ನಿಮಗೆ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಊಹೆ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ, ಆ ರೀತಿಯ ಜ್ಞಾನ ನಿಮ್ಮಲ್ಲಿ ಇದೆ. ಬಟ್ ನೀವು ಅದನ್ನು ಸರಿಯಾಗಿರೋ ರೀತಿಯಲ್ಲಿ ತಗೊಂಡು ಹೋಗಿ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮಗೆ ಇಲ್ಲೂ ಟ್ರಾವೆಲಿಂಗ್ ಮಾಡೋ ಮುಖಾಂತರ ನಿಮಗೆ ಲಾಭಗಳು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಟ್ರಾವೆಲಿಂಗಲ್ಲಿ ಇರ್ತೀರ, ಟ್ರಾವೆಲ್ ಮಾಡ್ತೀರಾ. ನಿಮ್ಮ ನಿಮಗೆ ಇದ್ದಂಥ ದಾರಿ ಏನಿತ್ತು ಇಷ್ಟು ದಿನ ಏನು ಕಾಣ್ತಾ ಇರಲಿಲ್ಲ, ಅದಕ್ಕೆ ಒಂದು ಒಳ್ಳೆಯ ರೀತಿಯ ನಿಮ್ಮ ಜ್ಞಾನದಿಂದ ನೀವು ಒಂದು ಒಳ್ಳೆಯ ದಾರಿಯ ಕಡೆ ಗಮನನ ಕೊಡ್ತೀರಾ, ಒಂದು ಒಳ್ಳೆಯ ದಾರಿ ನಿಮಗೆ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಕೆಲವರು ನಿಮ್ಮ ಜೀವನಕ್ಕೆ ಸಮಸ್ಯೆಗಳನ್ನು ಮಾಡಿದ್ದಾರೆ, ಮತ್ತು ಎಲ್ಲೋ ನೀವು ಯಾವುದೋ ಪ್ರಯಾಣದ ಮುಖಾಂತರ ಏನೋ ಒಂದು ಹರಕೆನ ಕಟ್ಟಿಟ್ಟಿದ್ದರನ್ನು ಮರ್ತಿದ್ದೀರ, ದಯವಿಟ್ಟು ಹರಕೆನ ನೆನಪು ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಪ್ರಾರ್ಥನೆ ಅವರ ಮನಸ್ಸಿಗೆ ಮುಟ್ಟಿದೆ. ನಿಮ್ಮ ಪ್ರಾರ್ಥನೆ ಏನಿದೆ ಬ್ರಹ್ಮಚಾರಿಣಿಯವರ ಮುಂದೆ ಇಟ್ಟಿರುವಂಥವರು ಕೆಲವರು ತುಂಬ ಸ್ಟ್ರಾಂಗಾಗಿ ಜ್ಞಾನನ ಪಡ್ಕೊಳ್ಳೋದ್ರ ಜೊತೆಗೆ ನೀವು ಅಂದ್ಕೊಂಡಿರುವಂಥ, ನೀವು ಮಾಡಿಟ್ಟಿರುವಂಥ ಬ್ಲೆಸ್ಸಿಂಗ್ಸ್ ನಿಮಗೆ ಈಡೇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಎಲ್ಲೋ ಪ್ರಯಾಣದ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರ್ಬೋದು. ನಿಮಗೆ ಹೋಗ್ತಾ ಹೋಗ್ತಾ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಮಾರ್ಗದರ್ಶನ ಸಿಗೋದಂತೂ ಖಂಡಿತ. ಎಲ್ಲೋ ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇರುವವ್ರಿಗೆ, ಮನ ಮನುಷ್ಯನ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ, ಯಾವುದೋ ಪ್ರಾಣಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಏನೋ ಡೈನೋಸರಸ್ ಡೈನೋಸರಸ್ ಏನೋ ಕಾಣಿಸ್ಬೋದು, ಅಂದರೆ ಅದ್ರ ಆ ಥರ ಇರುವಂಥ ಪ್ರಾಣಿ ನಿಮಗೆ ಕಾಣಿಸ್ಬೋದು ಅಂತ ಕೂಡ ಬಂದು ಬರ್ತಾ ಇರುವಂಥದ್ದು. ಕೆಲವರು ತುಂಬ ಅಮ್ಮನ ಮುಂದೆ ಕಣ್ಣೀರು ಹಾಕಿ ಇಟ್ಟಿರುವಂಥವ್ರು, ತುಂಬ ಸ್ಟ್ರಗಲ್ ಪಡ್ತಾ ಇರುವಂಥವ್ರು, ಹೊಸ ನಿಮ್ಮ ಜೀವನಕ್ಕೆ ಹೊಸದಾಗಿ ಬದಲಾವಣೆಗಳು ಬರ್ತಾ ಇದೆ, ಅಳಬೇಡಿ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ದಿನಗಳಿಂದ, ತುಂಬ ವರ್ಷದಿಂದ, ಕೆಲವರು ಒಂದು ವರ್ಷದಿಂದ ತುಂಬ ನೋವನ್ನು ಪಟ್ಟಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ಪ್ರೀತಿ ವಿಚಾರವಾಗಿ, ಮದುವೆ ವಿಚಾರವಾಗಿ ಯಾರೆಲ್ಲ ಪ್ರಾರ್ಥನೆ ಇಟ್ಟಿದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ನೆರವೇರುತ್ತೆ ಅಂತ ಬಂದಿರುವಂಥದ್ದು. ಒಂದಿಷ್ಟು ಮೆಡಿಟೇಷನ್ನ ಮಾಡೋ ಮುಖಾಂತರ ನಿಮ್ಮ ಸಮಸ್ಯೆಗಳಿಗೆ ನಿಮಗೆ ನಿಮ್ಮ ಕೈಯಾರೆ ಪರಿಹಾರಗಳು ನಿಮಗೆ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು ತಾಯಿ ಕಡೆಯಿಂದ. ನಿಮ್ಮ ಮೆಡಿಟೇ ನೀವು ಮಾಡ್ತಾ ಇರುವಂಥ ಮೆಡಿಟೇಷನ್ ಏನಿತ್ತು ಆ ಪ್ರಾರ್ಥನೆ ಮುಖಾಂತರ ತಾಯಿ ನಿಮಗೆ ಸೂಚನೆಗಳನ್ನು ಕೊಡ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಮೆಡಿಟೇಷನ್ನ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ನಿಮಗೆ ಅಟ್ಲೀಸ್ಟ್ ಒಂದು five to ten minutes minimum.
ಮೆಡಿಟೇಷನ್ನ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ನಿಮಗೆ ಇಷ್ಟಪಟ್ಟಿರುವಂಥ ವ್ಯಕ್ತಿ ಯಾರಿದ್ದಾರೆ ನಿಮಗೆ ರಿಟರ್ನ್ ಆಗ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಬಟ್ ಕೆಲವರು ಇಲ್ಲಿ ನಿಮ್ಮ ಮುಂದೆ ಒಂದು ಮುಖ ಇದೆ, ಹಿಂದೆ ಒಂದು ಮುಖ ಇದೆ, ಎಚ್ಚರಿಕೆಯನ್ನು ವಹಿಸಿ ಅಂತ ಕೂಡ ಬಂದಿರುವಂಥದ್ದು. ಇಲ್ಲಿ ಆನೆ ಮರಿ ಕಾಣಿಸ್ತಾ ಇರೋದ್ರಿಂದ ಗಣೇಶ ಕಾಣಿಸ್ತಾ ಇರುವಂಥದ್ದು ಇದೆ. ಗಣೇಶನಿಗೆ ಏನಾದರೂ ನೀವು ಸಮರ್ಪಣೆ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಸಮರ್ಪಣೆನ ಮಾಡಿ, ಅವ್ರಿಗೇನೋ ಕೊಡಬೇಕು ಅಂತ ಅಂದ್ಕೊಂಡು ಹಂಗೆ ಪೆಂಡಿಂಗಲ್ಲಿ ಇಟ್ಟಿದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ಯಾವುದೋ ಪ್ರಾಣಿಗಳ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದರೆ ಇಲ್ಲಿ ಬರೀ ಕಾಡು ಪ್ರಾಣಿಗಳು ಕಾಣಿಸ್ತಾ ಇರೋದ್ರಿಂದ ಮೋಸ್ಟ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಕಾಡು ಪ್ರಾಣಿಗಳಿಗೆ ಏನೋ ಸಮಸ್ಯೆಗಳಾಗ್ಬೋದು ಅಂತ ಕೂಡ ಬಂದಿರುವಂಥದ್ದು. ಇದು ಒಂದು ಜನರಲ್ ರೀಡಿಂಗ್. ಕಾಡು ಪ್ರಾಣಿಗಳಿಗೆ ಏನೋ ಸಮಸ್ಯೆಗಳನ್ನು ಆಗುತ್ತೆ, ಏನೋ ಸಮಸ್ಯೆಗಳಾಗ್ಬೋದು, ಎಚ್ಚರಿಕೆಯಿಂದ ಇರಿ ಅಂತ ಕೂಡ ಬಂದಿರುವಂಥದ್ದು. ಇಲ್ಲ ಕಾ ಪ್ರಾಣಿಗಳಿಂದ ಏನೋ ಸಮಸ್ಯೆಗಳಾಗ್ಬೋದು ಜನಗಳಿಗೆ ಅಂತಲೂ ಕೂಡ ಇದೆ, ಅದನ್ನು ಕೂಡ ಎಚ್ಚರಿಕೆ ವಹಿಸಿ ಅಂತ ಕೂಡ ಬಂದಿರುವಂಥದ್ದು. ಎಲ್ಲೋ ಕೂತು ನೀವು ಯಾರ ಜೊತೆ ಏನೋ ಮಾತಾಡಿರುವಂಥ ಮಾತು ತುಂಬ ದೊಡ್ಡ ಮಟ್ಟಿಗೆ ಸಮಸ್ಯೆಗಳನ್ನು ಮಾಡ್ಬೋದು ಅಂತ ಇದೆ. ದಯವಿಟ್ಟು ಯಾರ ಜೊತೆನೂ ಕೂಡ ಏನು ಮಾತಾಡೋ ಪ್ರಯತ್ನಗಳು ಬೇಡ ಅಂತ ಕೂಡ ಬಂದಿರುವಂಥದ್ದು. ಯಾವುದೋ ಪ್ರಾಣಿಗಳ ಪಕ್ಷಿಗಳ ಮುಖಾಂತರ ನಿಮಗೆ ಏನೋ ಸೂಚನೆಗಳು ಸಿಗ್ಬೋದು, ಸರಿಯಾಗಿರೋ ರೀತಿಯಲ್ಲಿ ಗಮನಿಸಿ ಅಂತ ಕೂಡ ಬಂದಿರುವಂಥದ್ದು. ಯೂನಿವರ್ಸ್ನ ನೋಡುವಂಥ ಅಂದರೆ ಯೂನಿವರ್ಸ್ ಕುದುರೆ ಮುಖ ಈ ಥರ ಎನರ್ಜಿ ಬರ್ತಾ ಇರುವಂಥದ್ದು. ಅಂದರೆ ಕುದುರೆಗಳ ಮುಖಾಂತರ ನಿಮಗೆ ಏನೋ ಒಂದು ಗೈಡೆನ್ಸ್ ಸಿಗ್ಬೋದು. ಪ್ರೆಗ್ನೆಂಟಿ ಪ್ರೆಗ್ನೆನ್ಸಿ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು ಅವರಿಗೆ ಪ್ರೆಗ್ನೆನ್ಸಿ ಕೂಡ ಆಗುವಂಥದ್ದು ಕೂಡ ಇಲ್ಲಿ ಬಂದಿರುವಂಥದ್ದು. ಪ್ರೆಗ್ನೆನ್ಸಿ ಖಂಡಿತ ಆಗುತ್ತೆ. ಕೆಲವರಿಗೆ ಇಲ್ಲಿ ಅವಳಿ ಜೋಡಿ ಮಕ್ಕಳು ಆಗುವಂಥ ಸಾರಿ ಅವಳಿ ಜೋಡಿ ಎಲ್ಲ ಮೂರು ಜನ ಮಕ್ಕಳು ಒಂದೇ ಸಲ ಆಗುವಂಥ ಚಾನ್ಸಸ್ ಕೂಡ ಇದೆ ಅಂತ ಬಂದಿರುವಂಥದ್ದು. ಅವಳಿ ಜೋಡಿ ಇಲ್ಲ ಮೂರು ಜನ ಮಕ್ಕಳಿರುವಂಥವ್ರು ಕೂಡ ಮಕ್ಕಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ನಿಮ್ಮ ಪ್ರೇಯ ಪ್ರಾರ್ಥನೆ ಏನಿದೆ, ತುಂಬ ಪ್ರಾರ್ಥನೆಗಳನ್ನು ಇಟ್ಟಿದ್ದೀರಾ, ಆ ಪ್ರಾರ್ಥನೆ ಖಂಡಿತವಾಗ್ಲೂ ಈಡೇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಕೆಲವರು ಇಲ್ಲಿ ಏನೋ ಒಂದು ಎನರ್ಜಿ ವೈಸ್ ನೋಡೋದಾದರೆ ನಿಮ್ಮ ಎನರ್ಜಿ ಒಂದಿಷ್ಟು ಸ್ಟಕ್ಕಲ್ಲಿ ಇದೆ, ತಾಯಿಯ ಆಶೀರ್ವಾದದಿಂದ ಎಲ್ಲವೂ ಕೂಡ ರಿಲೀಸ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಮೆಡಿಟೇಷನ್ನ ಮಾಡ್ಕೊಳ್ಳಿ, ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ನು ಮೂರು ತಿಂಗಳ ಒಳಗಡೆ ನೀವು ಅಂದ್ಕೊಂಡಿರುವಂಥದ್ದನ್ನೆಲ್ಲ ಕೂಡ ನೀವು ಫೈನಾನ್ಷಿಯಲಿ ಒಂದು ಸ್ಟೆಬಲಿಟಿ ಸ್ಟೆಬಲ್ಗೆ ಬರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಕುದುರೆ ಮುಖಕ್ಕೆ ಹೋಗಬೇಕು ಅಂತ ಯಾರು ಇಲ್ಲಿ ಯೋಚನೆ ಮಾಡ್ತಾ ಇರ್ಬೋದು ಅಂತ ಕೂಡ ಹೋಗ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಪ್ರಯಾಣದ ಬಗ್ಗೆ ಏನೋ ಪ್ಲ್ಯಾನ್ ಮಾಡಿ ಇಟ್ಟಿದ್ದೀರಾ, ಪ್ರಯಾಣ ಹೋಗ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ಇಲ್ಲಿ ಏನಂದರೆ ತುಂಬ ರಹಸ್ಯಗಳು ಇಲ್ಲಿದೆ.
ನಿಮ್ಮ ಜೀವನಕ್ಕೆ ಒಂದೊಂದಾಗಿ ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ಳೋ ಪ್ರಯತ್ನಗಳನ್ನು ಪಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ನೀವು ಈ ಪ್ರಪಂಚಕ್ಕೆ ಬಂದಿರೋದು ಯಾಕೆ ಅನ್ನೋದನ್ನು ತಿಳ್ಕೊಳ್ಳೋ ಪ್ರಯತ್ನಗಳನ್ನು ಕೆಲವರು ಇಲ್ಲಿ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಆ ವಿಚಾರಗಳನ್ನ ತಿಳ್ಕೊಂಡು ದಯವಿಟ್ಟು ಯಾರಿಗೂ ಕೂಡ ಶೇರ್ ಮಾಡಬೇಡಿ ಅಂತ ಕೂಡ ಬಂದಿರುವಂಥದ್ದು. ಹಣೆಗೆ ಸ್ಟಿಕ್ಕರ್ ಹಿಡಿಯೋದನ್ನು ಮರ್ತೋಗಿದ್ದೀರಾ, ದಯವಿಟ್ಟು ಬಿಂದಿನ ಇಟ್ಕೊಳ್ಳಿ ಅಂತ ಬಂದಿರುವಂಥದ್ದು. ಹಣೆಗೆ ಕುಂಕುಮನ ನೀವು ಇಡ್ತಾ ಇಲ್ಲ, ಹಣೆಗೆ ಕುಂಕುಮನ ಇಡಿ ಅಂತ ಕೂಡ ಬಂದಿರುವಂಥದ್ದು. ನಿಮಗೆ ಮುಂದಿನ ದಿನಗಳಲ್ಲಿ ಏನೋ ಒಂದು ಒಳ್ಳೆಯ ವಿಚಾರಗಳು ನಡೆದ್ರೂ ಕೂಡ, ಕೆಟ್ಟ ವಿಚಾರಗಳು ನಡೆದ್ರೂ ಕೂಡ ಏನೋ ಸೂಚನೆಗಳು ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ಕೆಲವರು ಕಿವಿ ಕಿವಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ, ಮೂಗಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ, ಹಣೆಗೆ, ಕಿವಿಗೆ, ಮೂಗಿಗೆ ದಯವಿಟ್ಟು ಹಾಕ್ಕೊಳ್ಳಿ ಅಂದರೆ ಏನೂ ಹಾಕಿಲ್ಲ ನೀವು, ಕಿವಿಗೂ ಹಾಕಿಲ್ಲ, ಮೂಗಿಗೆ ಮೂಗ್ಬಟ್ಟು ಹಾಕಿಲ್ಲ ಕೆಲವರು ಇಲ್ಲಿ. ದಯವಿಟ್ಟು ಅದನ್ನು ಸರಿಯಾಗಿರೋ ರೀತಿಯಲ್ಲಿ ವ್ರತ ಮಾಡ್ತಾ ಇರೋರು ಸರಿಯಾಗಿರೋ ರೀತಿಯಲ್ಲಿ ವ್ರತಗಳನ್ನು ಮಾಡಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಇಷ್ಟ ಬಂದಿರೋ ರೀತಿಯಲ್ಲಿ ವ್ರತನ ಮಾಡಬೇಡಿ ಅಂತ ಕೂಡ ಇಲ್ಲಿ ಇದೆ. ದಯವಿಟ್ಟು ಬಳೆಗಳು, ಕಿವಿ, ಮೂಗುಬಟ್ಟು, ಹಣೆಗೆ ಕುಂಕುಮನ ಇಟ್ಟು ಈ ಈ ವ್ರತನ ಮಾಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಎಲ್ಲೋ ಕುಸ್ತಿಪಟುಗಳ ಯೋಚನೆ ಇರ್ಬೋದು. ಕುಸ್ತಿಪಟುಗಳು ಬಗ್ಗೆ ಯೋಚನೆ ಮಾಡ್ತಾ ಇರುವಂಥವ್ರಿಗೆ ಇಲ್ಲಿ ವಿನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಕುಸ್ತಿಪಟುಗಳು ಈ ರೀಡಿಂಗ್ನ ನೋಡ್ತಾ ಇರೋರಿಗೆ ಅದರಲ್ಲಿ ನೀವು ವಿನ್ ಆಗ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಮಗುವಿಗೆ ಸಂಬಂಧಪಟ್ಟಂಗೆ ಯಾರೆಲ್ಲ ಸಮಸ್ಯೆಗಳನ್ನು ಮಾಡಿದ್ರು, ಮಗು ಬಗ್ಗೆ ತುಂಬ ಸಮಸ್ಯೆಗಳನ್ನು ಮಾಡಿಟ್ಟಿದ್ದಾರೆ, ಅವರಿಗೆ ಒಂದು ತಕ್ಕ ಶಾಸ್ತಿನ ಮಾಡ್ತಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಯಾರು ಮಕ್ಕಳ ವಿಚಾರವಾಗಿ ಸಮಸ್ಯೆಗಳನ್ನು ಮಾಡಿಟ್ಟಿದ್ರು ಅವರಿಗೆ ದೊಡ್ಡ ಮಟ್ಟಿಗೆ ಶಿಕ್ಷೆಗಳು ಇದೆ ಅಂತ ಕೂಡ ಬಂದಿರುವಂಥದ್ದು. Thank you so much. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಮಗು, ಇಲ್ಲಿ ಇಲ್ಲೊಂದು ಮಗು ಮಲಗಿದೆ, ಸಮಸ್ಯೆಗಳನ್ನು ಮಾಡ್ತಾ ಇರುವಂಥದ್ದು. ತಾಯಿ ಇಲ್ಲಿ ಇರ್ಬೋದು, ತಾಯಿ ಇಲ್ಲಿ ಇದ್ದಾರೆ. ಯಾರು ಸಮಸ್ಯೆಗಳನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ಒಳ್ಳೆಯ ಒಂದು ರೀತಿಯಲ್ಲಿ ಸಮಸ್ಯೆಗಳನ್ನು ಮಾಡಿಟ್ಟಿದ್ರು ಆ ತಾಯಿ ಕಾಪಾಡ್ತಾಳೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು ನಿಮಗೆ ಕಾಣಿಸ್ತಾ ಇರ್ಬೋದು ಇಲ್ಲಿ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಆ ದೇವಿ ಬ್ರಹ್ಮಚಾರಿಣಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.